ಆ ದೃಷ್ಟಿಕೋನವನ್ನ ಇಟ್ಕೊಂಡು ನಮ್ಮ ಮನಸ್ಥಿತಿಯಲ್ಲಿ ಮನಸ್ಸಲ್ಲಿ ಆ ಥರ ಭಾವನೆ ಮೂಡುತ್ತೆ. ಅದೇನು ಬಿಡಪ್ಪ ಸಮಾಲೋಚನೆ ಸಭೆ ಅನ್ಕೊಂಡು ಬಂದರೆ ಅದು ಅಷ್ಟಕ್ಕೆ ಏನೋ ವಿಶೇಷ ಆದ ಅಂತೇಳಿ ಅನ್ಕೊಂಡು ಬಂದರೆ ಅಲ್ಲೇನೋ ವಿಶೇಷತೆಯನ್ನ ನಾವು ಒಂದನ್ನು ಪಡ್ಕೊಂಡು ಇಲ್ಲಿಂದ ಹೊರಗಡೆ ಹೋಗ್ತೀವಿ. ನಮ್ಮ ದೃಷ್ಟಿ ಯಾವ ಥರನೇ ಇರುತ್ತೋ ಅದೇ ಥರ ಸೃಷ್ಟಿ ನಮ್ಮ ಎದುರಿಂದು ಕಾಣುತ್ತೆ. ನಾವು ಸಕಾರಾತ್ಮಕವಾದ ಧೋರಣೆಯನ್ನ ಇಟ್ಕೊಂಡೇ ನಾವು ಯಾವ ಪ್ರತಿಯೊಂದು ಕಾರ್ಯಗಳನ್ನ ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಪ್ರತಿಯೊಬ್ಬರದು ಧ್ಯೇಯ ಆಗಿರ್ಬೇಕು.
ಅದೇ ಅಂದಲ್ದವ್ರು ಯಾರು ನೋಡ್ರಿ ಅಂದಲ್ದವ್ರು.
ಎಲ್ಲರೂ 20 ವರ್ಷ 25 ವರ್ಷ ಎಷ್ಟೋ ಸರ್ವಿಸ್ ಆದವರು ಇದ್ದಾರೆ, ಸಾಕಷ್ಟು ಅನುಭವಗಳಿದ್ದಾವೆ. ಆದರೂ ಕೂಡ ಕೆಲವೊಬ್ಬರಲ್ಲಿ ಏನಿರುತ್ತೆ, ಏನು ಹೇಳ್ಬೋದು
ನಮಸ್ಕಾರ.
ಯಾಕೆ
ಏನಿರ್ಬೋದು ಅನ್ನೋ ಸಕಾರಾತ್ಮಕ ಮನೋಭಾವನೆ ಇದ್ರೆ ಮಾತ್ರ ಇಲ್ಲಿ ಏನಾಗುತ್ತೆ, ಏನನ್ನಾದ್ರೂ ಒಂದು ಹುಡ್ಕೊಳಕ ಕಂಡ್ಕೊಳಕ ಸಾಧ್ಯ ಆಗುತ್ತಾ.
ಅಂದೋಲ
ಅದೇ ರೀತಿ ಎಲ್ಲರ ಮನಸ್ಥಿತಿಗಳು ಅದಾವ ಅನ್ಕೊಂಡು ನನ್ನ ಸೆಷನನ್ನು ಇವತ್ತಿನ ದಿನ ನಾನು ಪ್ರಾರಂಭಿಸ್ತೀನಿ.
ಬರ್ರಿ ಸರ್.
ಇವತ್ತಿನ ದಿನ ನಮ್ಮಲ್ಲಿ ಬಂದಂಥದ್ದು ಪಾಠ ನಮ್ಮ ಮಾತು ಕೇಳಿ. ನಾವು ಆಯ್ಕೆ ಮಾಡಿಕೊಂಡಂಥ ಪಾಠ ನಮ್ಮ ಮಾತು ಕೇಳಿ. ಯಾರ್ಯಾರ ತರಗತಿಗಳಲ್ಲಿ ಈ ನಮ್ಮ ಮಾತು ಕೇಳಿ ಪಾಠವನ್ನ ಹೇಳಿದಿರಿ? ಈಗ ಆಗಸ್ಟ್ ತಿಂಗಳು, ಈ ತಿಂಗಳು ಪಾಠವನ್ನ ಮಾಡಿದ್ರೆ ಯಾರ್ಯಾರು ಮಾಡಿದಿರಿ? ಮುಗಿಸಿರ್ಬೋದು. ಕೆಲವೊಬ್ರು ಟೀಚರ್ಸ್ ಎಲ್ಲ ನಮ್ಮ ಮಾತು ಕೇಳಿ ಪಾಠನ ಮುಗಿಸಿರ್ತೀರಿ. ಯಾರ್ಯಾರು ಮುಗಿದಿದ್ದೀರಿ?
ಇಲ್ಲ ರೀ, ನಾ ಮುಗಿಸೇ ಇಲ್ಲ ರೀ.
ಯಾರ ತರಗತಿಯಲ್ಲಿ ನಮ್ಮ ಮಾತು ಕೇಳಿ ಪಾಠ ಮುಗಿದ್ರೆ ಮುಗ್ದಿದೆ ಅಂತ ಹೇಳ್ಬೋದು.
ಮುಗಿಸೇ ಇಲ್ಲ ರೀ.
ಮುಗ್ದಿದೆ ಅಂತ ಅಷ್ಟೇ ಹೇಳ್ರಿ, ಅದಕ್ಕೆ ಮತ್ತೆ ಹೆಚ್ಚಿನ ಬೇಡ. ಮುಗಿದ್ರೆ ಮುಗ್ದಿದೆ, ಇಲ್ಲ ಅಂದ್ರೆ ಇಲ್ಲ.
ನಾ ಮುಗಿಸೇ ಇಲ್ಲ ರೀ.
ಮುಗ್ದಿದ್ರಿ? ಇಲ್ಲ.
ಇಲ್ಲ ರೀ.
ಮತ್ತೆ ಯಾರ ಕ್ಲಾಸಲ್ಲಿ?
ಮೊನ್ನೆ ಮುಗ್ದದ್ರಿ ಮೇಡಮ್.
ನಿಂಬಲ್ಲಿ ಮುಗ್ದದ್ರಿ? ಮುಗ್ದದ. ಮತ್ತೆ ಯಾರ ಬಲ್ಲಿ ಮುಗ್ದದ್ರಿ? ಶಿವಪ್ಪ ಸರ್ ಮುಗ್ದದ್ರಿ ನಿಂಬಲ್ಲಿ?
ನೋಡ್ರಿ ಮೇಡಮ್, ಜಾಸ್ತಿ ನಾವು FLNಕ್ಕೆ ಒತ್ತು ಕೊಡ್ತೀವಿ.
FLN ಕೊತ್ತು ಕೊಟ್ರಿ.
ಅದೇ ಮೇನ್ ಅಲ್ರಿ,
ಹೌದು.
ಆದ್ರೆ ಸಾಕ್ರಿ.
ಮತ್ತೆ ಮತ್ತೆ ರೀ, ಮತ್ತೆ ಯಾರ ಬಲ್ಲಿ ಮುಗ್ದದ್ರಿ? ಮತ್ತೆ ಇಲ್ಲ ಕಂಟಿನ್ಯೂ ಇನ್ನ ನಡ್ಯಾಕತ್ತದ್ರಿ ಅಂದ್ರೆ ಪರವಾಗಿಲ್ಲ. ಇನ್ನ ಅದು ರನ್ನಿಂಗ್ದಾಗ ಅದ ರೀ ಪಾಠ, ಸ್ವಲ್ಪ ಮಟ್ಟಿಗೆ ಆಗ್ಯದ, ಇನ್ನ ಬ್ಯಾಕ್ ಇನ್ನೊಂದ್
ಹೊಸ ಮೇಡಮ್.
ಅವು ಇದು ಮಂಗ, ಕೋತಿ,
ಸ್ವಲ್ಪ ನೋಡ್ರಿ ಸರ್.
ಹ್ಞೂ ಪ್ರಾಣಿ.
ಪ್ರಾಣಿ.
ಹ್ಞೂ ಹುಷಾರ ನಿಂದ್ರಿ.
ಮುಗ್ಸೀನಿ ರೀ.
ಇನ್ನ ಮುಗ್ಸಿಲ್ರಿ?
ಮುಗ್ಸೀನಿ ರೀ.
ಇನ್ನ ಇಲ್ಲ.
ಚೆನ್ನಪ್ಪರ್ ಮುಗ್ದದ.
ಮುಗ್ದದ್ರಿ, ಮುಗ್ಸೀನಿ ರೀ ಟೀಚರ್.
ನೀವು ಮುಗ್ಸಿರಿ, ನಿಂಬಲ್ಲಿ ಮುಗ್ದದ.
ಹ್ಞೂ ರೀ. ಹ್ಞೂ ರೀ.
ಹಿಂಗಂದ್ರೆ ಈ ಪಾಠಕ್ಕೆ ಬಂದಂತ ಸಾಮರ್ಥ್ಯ ಏನಿರ್ಬೋದು? ಈ ಪಾಠಕ್ಕೆ ಒಳಗೊಂಡ ಸಾಮರ್ಥ್ಯ ಏನಿದೆ?
ಆಯುಷ್ಯ.
ಭಾಷಣ.
ಏನಂದ್ರೆ ಸರ್?
ಭಾಷಣ.
ಸಂಭಾಷಣೆ.
ಭಾಷಣ ಅದ ರೀ. ಒಂದೊಂದು ಹೆಂಗೆ ಒಂದರ ಮೇಲೆ ಅವಲಂಬನ ಆಗ್ಯಾವ, ಒಂದೊಂದು ಪ್ರಾಣಿ ಒಂದೊಂದು ಜೀವಿ ಯಾವ ರೀತಿ ಅವಲಂಬನೆ ಆಗ್ಯಾವ,
ಮಾ ಹ್ಞೂ, ಮುಗ್ಸೀನಿ ಬೇಡ.
ಭಿತ್ತಿಪತ್ರ ಓದೋದು ಸರ್.
ಮತ್ತೆ
ಇದು ಭಿತ್ತಿಪತ್ರ ಓದೋದು.
ಅದೇ ಭಿತ್ತಿಪತ್ರ ಓದೋದು.
ಅವಕ್ಕೆ ನಾವು ಯಾವ ರೀತಿ ಸಂರಕ್ಷಣೆ ಮಾಡಬೇಕು.
ಹ್ಞೂ.
ಕ್ಷೇತ್ರ ಬಂದ್ರೆ ಯಾವ್ದು ಬರುತ್ತೆ ಇಲ್ಲಿ?
ಆಲಿಸೋದು ಬರ್ತದೆ.
ಓದುವುದು.
ಓದು.
ಮಾತನಾಡೋದು ಬರ್ತದೆ ಮೇಡಮ್.
ಓದುವುದು.
ಆಲಿಸುವುದು.
ಕ್ಷೇತ್ರ ಬಂದ್ರೆ,
ಕ್ಷೇತ್ರ ಅಲ್ರಿ, ಸ್ಕಿಲ್ಸ್.
ಕ್ಷೇತ್ರ ಬಂದ್ರೆ ಇಲ್ಲಿ ಓದುವುದು.
ಓದುವುದು ಬರ್ತದೆ.
ಓದುವುದು.
ಇಲ್ಲಿ ಬರ್ತಕ್ಕಂಥದ್ದು ಕ್ಷೇತ್ರ ಯಾವ್ದಾಗಿರುತ್ತೆ?
ಓದುವುದು.
ಓದು.
ಓದುವುದು. ಇನ್ನ ಸಾಮರ್ಥ್ಯಕ್ಕೆ ಬಂದ್ರೆ,
ಭಿತ್ತಿ ಪತ್ರಗಳನ್ನು ಓದುವುದು.
ಭಿತ್ತಿ.
ಸಾಮರ್ಥ್ಯಕ್ಕೆ ಬಂದ್ರೆ ಏನಾಗಿರುತ್ತೆ ಇಲ್ಲಿ ಸಾಮರ್ಥ್ಯ? ಸಾಮರ್ಥ್ಯ ಏನಾಗಿರ್ಬೋದು?
ಏನಾಗಿದೆ?
ಭಿತ್ತಿಪತ್ರ
ಭಿತ್ತಿ ಪತ್ರಗಳನ್ನು ಓದುವುದು.
ಭಿತ್ತಿಪತ್ರಗಳನ್ನು
ಭಿತ್ತಿ ಪತ್ರಗಳನ್ನ, ಸೂಚನಾ ಫಲಕಗಳನ್ನ ಓದುವುದು.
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 ಓದುವುದು. ಶ್ಯಾಮ್ ಸಿಂಗ್.
ಸೂಚನಾ ಫಲಕ ಮತ್ತು ಭಿತ್ತಿ ಪತ್ರಗಳನ್ನ ಓದುವುದು.
ಓದುವುದು.
ಇಲ್ಲಿ ಇರ್ತಕ್ಕಂಥ ಕ್ಷೇತ್ರ ಓದುವುದು, ಸಾಮರ್ಥ್ಯ ಏನ್ ಮಾಡ್ಬೇಕಾಗ್ಯದ್ರಿ?
ಸಾಮರ್ಥ್ಯ.
ನಾವು ಯಾವ ಸಾಮರ್ಥ್ಯವನ್ನ ಬೆಳೆಸ್ಬೇಕಾಗ್ಯದ ಮಕ್ಕಳಲ್ಲಿ? ಸೂಚನಾ ಫಲಕಗಳನ್ನ ಓದ್ಬೇಕು, ಮತ್ತೆ ಆಮೇಲೆ ಅವರು ಭಿತ್ತಿ ಪತ್ರಗಳನ್ನ ಗುರುತಿಸ್ಬೇಕು, ಅಲ್ಲಿರ್ತಕ್ಕಂಥ ವಿಷಯಾಂಶಗಳನ್ನ ಅವ್ರ ವಿಷಯಾಂಶದ ಬಗ್ಗೆ ಚರ್ಚೆ ಮಾಡ್ಬೇಕು.
ಸೂಚನಾ ಫಲಕ.
ಈ ತರ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡ್ಬೇಕಾಗ್ಯದ. ಇಲ್ಲಿ ಬರ್ತಕ್ಕಂಥ ಕ್ಷೇತ್ರ ಆಯ್ತು, ಸಾಮರ್ಥ್ಯ ಆಯ್ತು. ಇನ್ನೆ ಇಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಏನಾಗಿರ್ಬೋದು?
ಸೂಚನಾ ಫಲಕಗಳು.
ಇಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಏನಾಗಿರ್ಬೋದು? ಈ ಪಾಠಕ್ಕೆ ಬರ್ತಕ್ಕಂಥ ಕಲಿಕಾ ಫಲ ಏನಾಗಿದೆ? ಈ ಮೂರು ಅಂಶಗಳನ್ನ ಇಟ್ಕೊಂಡಾಗ ಮಾತ್ರ ಆ ಪಾಠವನ್ನ ಬೋಧನೆ ಮಾಡೋ ಟೈಮಿಗೆ ನಾವು ಯಾವ್ಯಾವ ಚಟುವಟಿಕೆಗಳನ್ನ ಹಮ್ಮಿಕೊಳ್ಬಹುದು, ಯಾವ ಚಟುವಟಿಕೆಗಳನ್ನ ಮಾಡಬಹುದು ಅನ್ನೋ ಆಧಾರದ ಮೇಲೆ ನಾವು ಏನ್ ಮಾಡ್ಬೋದು, ಈ ಪಾಠವನ್ನ ಒಯ್ಬೋದು. ಇಲ್ಲಿ ಬರ್ತಕ್ಕಂಥ ಕಲಿಕಾ ಫಲ ಏನಾಗಿರುತ್ತೆ? ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಅವರು ಅವಲೋಕಿಸ್ತಾರೆ.
ಕಲಿಸಿರಿ.
ಅವಲೋಕಿಸಿ ಅದ್ರ ಬಗ್ಗೆ ಏನ್ ಮಾಡ್ತಾರೆ? ಮುಕ್ತವಾಗಿ ಮಾತನಾಡುತ್ತಾರೆ.
ಮಾತನಾಡ.
ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನ ಅವಲೋಕನ ಮಾಡ್ತಾರೆ. ಅಲ್ಲಿರ್ತಕ್ಕಂಥದ್ದನ್ನ ಆ ಪರಿಸರದ ಬಗ್ಗೆ ಮುಕ್ತವಾಗಿ ಏನ್ ಮಾಡ್ತಾರೆ, ಅವ್ರ ಬಗ್ಗೆ ಅಭಿವ್ಯಕ್ತಿ ವ್ಯಕ್ತಪಡಿಸ್ತಾರೆ. ಆಮೇಲೆ ಏನಾಗಿರುತ್ತೆ, ಸೂಚನಾ ಫಲಕಗಳನ್ನ ಓದುವರು, ಭಿತ್ತಿ ಪತ್ರಗಳನ್ನ ಓದುವರು. ಈ ತರದನ್ನ ನಾವು ಬಳಸ್ಕೊಂಡು ಕಲಿಕಾ ಫಲಗಳನ್ನ ಬಳಸ್ಕೊಂಡು ಆ ಮಕ್ಕಳಲ್ಲಿ ಆ ಸಾಮರ್ಥ್ಯಗಳನ್ನ ನಾವು ಬೆಳೆಸ್ತೀವಿ. ಸಾಮರ್ಥ್ಯಗಳ ಬೆಳೆಸಕ್ಕೆ ಈ ಕಲಿಕಾ ಫಲಗಳು ಮೆಟ್ಟಿಲು ತರನಾಗಿ ಅವುಗಳನ್ನ ನಾವು ಏನ್ ಮಾಡ್ತೀವಿ, ಬಳಸ್ಕೊಂಡು ಅದನ್ನ ಮಾಡ್ತೀವಿ. ಈ ಸದ್ಯಕ್ಕೆ ನಮ್ಮ ಮಾತು ಕೇಳಿ ಪಾಠವನ್ನ ನಮ್ಮ ಮಕ್ಕಳ ಜೊತೆಗೆ ಯಾವ ತರ ಮಾಡಬೇಕು ಅನ್ನೋದನ್ನ ಒಂದ್ ಸ್ವಲ್ಪ ಡೆಮೋ ಆಗಿ ತೋರಿಸ್ತೀವಿ.
ಸಾಕು.